ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಹತ್ತನೇ ತರಗತಿಯ ಚಾಪ್ಟರ್ ಹದಿನೈದು ECO SYSTEM ಅಥವಾ ಪರಿವರ ಪರಿಸರ ವ್ಯವಸ್ಥೆ ಅಂತಕ್ಕಂಥ ಒಂದು ಪಾಠದಲ್ಲಿರ್ತಕ್ಕಂಥ ಕೆಲವು ಮುಖ್ಯ ಅಂಶಗಳನ್ನು ಅಥವಾ ಪ್ರಧಾನ ಅಂಶಗಳನ್ನು, ಕಾನ್ಸೆಪ್ಟ್ಸ್ ಅಂತ ಕರಿತೀವಲ್ಲ, ಅದನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಪರೀಕ್ಷೆಯಲ್ಲಿ ಸುಮಾರು ನಾಲ್ಕರಿಂದ ಐದು ನಂಬರ್ ಬರ್ಬೋದು ಈ ಒಂದು ಚಾಪ್ಟರ್ಗೆ. ಸುಮಾರು ಒಂದು ನಾಲ್ಕೈದು ಸ್ಟಾಕ್ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ಗೆ ಉತ್ತರ ಬರೆಯೋದು ನೀವು ಕಲ್ತ್ಕೊಂಡ್ರೆ ನಿಮಗೆ ನಾಲ್ಕು ಅಥವಾ ಐದು ನಂಬರ್ ಬರೋದು ಪಕ್ಕ ಆಗುತ್ತೆ. ಆದ್ದರಿಂದ ಈ ಒಂದು ಚಾಪ್ಟರ್ನ ಕೆಲವು ಮುಖ್ಯ ಅಂಶಗಳು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಬನ್ನಿ ನೋಡೋಣ. I have explained in a brief chapter fifteen of class tenth. ಹದಿನೈದನೇ ಚಾಪ್ಟರ್ನಲ್ಲಿರ್ತಕ್ಕಂಥ ECO SYSTEM, ನಮ್ಮ ಪರಿಸರ ವ್ಯವಸ್ಥೆ ಅಂತಕ್ಕಂಥ ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ಚಾಪ್ಟರ್ ಈ ಒಂದು ಎಕ್ಸ್ಪ್ಲನೇಷನ್ ಕಡೆಯಲ್ಲಿ ಹದಿನೈದು ಕ್ವಶನ್ಗಳನ್ನು ಕೊಟ್ಟಿದ್ದೀನಿ. ಅವುಗಳನ್ನು ಮುಂದಿನ ಒಂದು ಪಿ ಪಿ ಟಿ ಪ್ರೆಸೆಂಟೇಷನ್ನಲ್ಲಿ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. There are questions given at the end of the presentation which I will be answering to you in the next presentation. You please watch it carefully. Try to understand as much as you can. Thank you.
Now, let us try to understand what do you mean by ecosystem. An ecosystem is a complex network of living organisms, that means plants, animals and microorganisms interacting with each other and with their physical environment like air, water, soil and sunlight. That means it is a very complex network where exchange of materials will be happening, there will be interactions between them. All these things will form a highly complex system, and that system is called ecosystem. ನಾವು ಕನ್ನಡದಲ್ಲಿ ಹೇಳಬೇಕು ಅಂದರೆ ಪರಿಸರ ವ್ಯವಸ್ಥೆ ಅಂತ ಕರಿತೀವಿ. ಇಲ್ಲಿ ಜೀವಂತ ಜೀವಿಗಳು ಅಂದರೆ ಜೀವಂತ ಜೀವಿಗಳು ಯಾವುದು? ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮಜೀವಿಗಳು, ಇವು ಪರಸ್ಪರ ಪರಸ್ಪರವಾಗಿ ಅವು ಸಂವಹನ ನಡೀತಾ ಇರುತ್ತೆ. ಜೊತೆಗೆ ಈ ಜೀವಿಗಳು ಭೌತಿಕ ಪರಿಸರದೊಂದಿಗೆ, ಭೌತಿಕ ಅಂದರೆ ನಾನ್ ಲಿವಿಂಗ್ ಥಿಂಗ್ಸ್ ಅಂತ, ಗಾಳಿ, ನೀರು, ಮಣ್ಣು, ಉಷ್ಣಾಂಶ, ಬೆಳಕು, ಹೀಗೆ ಈ ಎಲ್ಲ ಪರಿಸರದ ಭೌತಿಕ ವಸ್ತುಗಳೊಂದಿಗೆ ಸಂವಹನ, ಇಂಟರಾಕ್ಷನ್ ಆಗ್ತಾ ಇರುತ್ತೆ. ಈ ಇಂಟರಾಕ್ಷನ್ ಆಗಿ ಅಂದರೆ ಒಂದು ಸಂಕೀರ್ಣ ಜಾಲವಾಗಿರುತ್ತೆ. ಆ ಜಾಲಕ್ಕೆ ಪರಿಸರ ವ್ಯವಸ್ಥೆ ಅಂತ ಕರೀತಾರೆ. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು.
ಈ ಒಂದು ಚಿತ್ರದಲ್ಲಿ ನಮ್ಮ ಪರಿಸರ ಅಥವಾ our ECO SYSTEM ಅಂತ ಹೇಳಿ ನಾನು ಒಂದು ಚಿತ್ರವನ್ನು ತೋರಿಸಿದ್ದೀನಿ. ಈ ಚಿತ್ರ ನೀವು ನೋಡಿದಾಗ ಇಲ್ಲಿ ಮೂರು ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ಕೊಟ್ಟಿದ್ದೀನಿ. ಒಂದು ಅಟ್ಮಾಸ್ಫಿಯರ್ ಅಂತ ಇದೆ, ಅದು ಗಾಳಿಯ ಗೋಳ, ಅಂದರೆ ನಮ್ಮ ಭೂಮಿಯ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಒಂದು ಗಾಳಿ ಇದೆಯಲ್ಲ, ಗಾಳಿ, ಆ ಗಾಳಿಗೆ ಅಟ್ಮಾಸ್ಫಿಯರ್ ಅಂತ ಕರೀತಾರೆ. ಅದು ಒಂದು ಗೋಳಾಕೃತಿಯಲ್ಲಿರುತ್ತೆ. ಅದು ಒಂದು ಒಂದು ಅಂಶ ನಮ್ಮ ಇಕೋಸಿಸ್ಟಮಿನಲ್ಲಿ. ಎರಡನೇದು ಹೈಡ್ರೋಸ್ಫಿಯರ್ ಅಂತ, ಭೂಮಿಯ ಮೇಲ್ಭಾಗ ಇದೆ. ಆ ಭೂಮಿಯ ಜೊತೆಗೆ ನೀರು ಸುಮಾರು ಮುಕ್ಕಾಲು ಭಾಗ ಭೂಮಿಯ ಮೇಲೆ ಆವರಿಸಿರುತ್ತೆ ಅಂತ ಹೇಳ್ತಾರೆ. ಅದು ಸಮುದ್ರವಾಗಿರ್ಬೋದು, ನದಿಯಾಗಿರ್ಬೋದು, ಹೀಗೆ ನೀರಿನ ಒಂದು ಜಲಗೋಳ ಇದೆ. ಅದಾದ್ಮೇಲೆ ಲಿಥೋಸ್ಫಿಯರ್ ಅಂತ ಕರಿತೀವಿ, ಅದು ಭೂಗೋಳ, ಅಂದ್ರೆ ಭೂಮಿ, ಲ್ಯಾಂಡ್ ಅಂತ ಹೇಳ್ತೀವಲ್ಲ, ಭೂಮಿ. ಈ ಒಂದು ಮೂರು ಏರಿಯಾ ಅಂದ್ರೆ ಅಟ್ಮಾಸ್ಫಿಯರು, ಹೈಡ್ರೋಸ್ಫಿಯರು, ಲಿಥೋಸ್ಫಿಯರು, ಈ ಮೂರು ಜಾಗಗಳಲ್ಲೂ ಸಹಿತ ಇವು ಅನೇಕ ಜೀವಿಗಳು ಇಂಟರಾಕ್ಷನ್ ಆಗ್ತಾ ಇರುತ್ತೆ, ಸಂವಹನ ಆಗ್ತಾ ಇರುತ್ತೆ. ಅದೇ ನಮ್ಮ ECO SYSTEM ಅಂತ ಕರಿತೀವಿ. ಈ ಒಂದು ಚಿತ್ರದಲ್ಲಿ ನಾನು ಮೂರು ರೀತಿಯಾಗಿರ್ತಕ್ಕಂಥ ಗೋಲಗಳು ಅಥವಾ ಗೋಳಗಳ ಬಗ್ಗೆ ಹೇಳಿದ್ದೀನಿ. ಇಲ್ಲಿ ಎಡಭಾಗದಲ್ಲಿ ನೋಡಿ ಅಟ್ಮಾಸ್ಫಿಯರ್ ಅಂತ ತೋರಿಸಿದ್ದೀನಿ. ಈ ಭೂಮಿಯ ಮೇಲ್ಭಾಗದಲ್ಲಿ ಈ ಒಂದು ಅಟ್ಮಾಸ್ಫಿಯರ್ ಅಂತಕ್ಕಂಥದ್ದಿದೆ. ಇಲ್ಲಿ ಅಟ್ಮಾಸ್ಫಿಯರ್ ಅಂದರೆ ವಾತ್ ವಾತಾವರಣ ಅಂತ ಕರಿಬೋದು. ಅಲ್ಲಿ ಅಲ್ಲಿ ಏನಾಗಿದೆ, ಪದರಗಳಿರುತ್ತೆ. ಮೊದಲನೇದಾಗಿರ್ತಕ್ಕಂಥದ್ದು ಲಿಥೋಸ್ಫಿಯರ್ ಅಂತ ಕರೀತಾರೆ, ಆಮೇಲೆ ಸ್ಟ್ರಾಟೋಸ್ಫಿಯರ್ ಅಂತ ಕರೀತಾರೆ, ಐನೋಸ್ಫಿಯರ್ ಅಂತ ಕರೀತಾರೆ, ಮತ್ತೆ ಇನ್ನೊಂದು ಮೇಲ್ಭಾಗದಲ್ಲಿದೆ. ಹೀಗೆ ಮೂರು ರೀತಿಯಾಗಿರ್ತಕ್ಕಂಥ ಅಥವಾ ನಾಲ್ಕು ರೀತಿಯಾಗಿರ್ತಕ್ಕಂಥ ಗೋಲಗಳು ಇದೆ ಇದು ಅಟ್ಮಾಸ್ಫಿಯರ್ನಲ್ಲಿ. ಈ ಬಲಭಾಗದಲ್ಲಿ ತೋರಿಸಿರೋದು ಲ್ಯಾಂಡ್ ECO SYSTEM ಅಂತ ತೋರಿಸಿದ್ದೀನಿ. ಅಲ್ಲಿ ಏನಾಗಿದೆ, ಲ್ಯಾಂಡ್ ECO SYSTEM ಅಂದ್ರೇನು, ಭೂಮಿಗೆ ಸಂಬಂಧಪಟ್ಟಂಥ ECO SYSTEM, ಅಂದರೆ ಜೀವಿಗಳು ಮತ್ತು ಅಜೈವಿಕಗಳು ಎಲ್ಲವರೂ ಇರ್ತಕ್ಕಂಥದ್ದು. ಫಾರೆಸ್ಟ್ ಆಗಿರ್ಬೋದು, ಡೆಸರ್ಟ್ ECO SYSTEM ಅಂತ ಕರೀತಾರೆ, ರೈನ್ ಫಾರೆಸ್ಟ್ ಅಂತ ಕರೀತಾರೆ, grass land, tundra, savanna, mountain, ಹೀಗೆ ಭೂಮಿಯ ಮೇಲೆ ಅನೇಕ ರೀತಿಯಾಗಿರ್ತಕ್ಕಂಥ ಇಕೋಸಿಸ್ಟಮ್ಗಳಿವೆ. ಈ ಎಡಭಾಗದಲ್ಲಿ ವಾಟರ್ ECO SYSTEM ಅಂತ ತೋರಿಸಿದ್ದೀನಿ. ಅದು ವಾಟರ್ ECO SYSTEM ಅಂತ ಹೇಳಿದ್ರೆ ನಾವು ಹೇಳಿದ್ವಲ್ಲ ಹೈಡ್ರೋಸ್ಫಿಯರ್ ಅಂತ ಕರೀತಾರೆ ಅದಕ್ಕೆ. ಇಲ್ಲಿ ಫ್ರೆಶ್ ವಾಟರ್ ಆಗಿರ್ಬೋದು, ರಿವರ್ಸ್ ಎಲ್ಲ ಆಗಿರ್ಬೋದು, ಮಳೆ ನೀರು ಸೇರ್ಕೊಂಡು ಫ್ರೆಶ್ ವಾಟರ್ ಆಗಿರುತ್ತೆ. ಸಾಲ್ಟ್ ವಾಟರ್ ಅಂದರೆ ಓಷನ್ಸ್ ಇದೆಯಲ್ಲ, ಸಮುದ್ರಗಳು, ಆ ಸಮುದ್ರಗಳೆಲ್ಲವೂ ಸಹಿತ ಬೇರೆ ಬೇರೆ ಸಮುದ್ರಗಳಿವೆ, ಅವೆಲ್ಲವೂ ಸೇ ಅವೆಲ್ಲವೂ ಸಹಿತ ಹೈಡ್ರೋಸ್ಫಿಯರ್ ಸೇರಿಕೊಳ್ಳುತ್ತೆ. ಇಲ್ಲೂ ಸಹಿತ ಅನೇಕ ರೀತಿಯ ಅನೇಕ ಜಾತಿಯ ಪ್ರಾಣಿಗಳು ಇರುತ್ತೆ. ಆ ಪ್ರಾಣಿಗಳು ಮತ್ತು ಈ ನೀರಲ್ಲೂ ಸಹಿತ ಇರ್ತಕ್ಕಂಥ ವಸ್ತುಗಳಲ್ಲಿ ಇಂಟರಾಕ್ಷನ್ ಆಗ್ತಾ ಇರುತ್ತೆ. ಅದನ್ನ ನೀವು ಜ್ಞಾಪಕ ಇಟ್ಕೋಬೇಕು. ಮತ್ತು ಐಸ್ ಐಸ್ ಇರುತ್ತಲ್ಲ, ಐಸ್ ಐಸ್ಬರ್ಗ್ಸ್ ಅಂದರೆ ಹಿಮಾಲಯ ಅಂತ ಪ್ರದೇಶಗಳಲ್ಲಿ ನೀರು ಗಟ್ಟಿಯಾಗಿ ಮಂಜಾಗಿರುತ್ತೆ. ಆ ಮಂಜಿನ ಮೇಲೂ ಸಹಿತ, ಅಂದರೆ ನೀರಿಗೆ ಸಂಬಂಧಪಟ್ಟಿದ್ದ ಮಂಜು, ಅಲ್ಲೂ ಸಹಿತ ಜೀವಿಗಳಿರುತ್ತೆ. ಅಲ್ಲೇನಾಗ್ತಿರುತ್ತೆ ಅನ್ನೋದನ್ನ ನೋಡಬೇಕು. ಅಂದರೆ ನಾವು ಮೂರು ರೀತಿಯಾಗಿರ್ತಕ್ಕಂಥ ecosystems, three types of ecosystems: land ecosystem, that is lithosphere, hydrosphere is water ecosystem, and atmosphere is air ecosystem. ಈ ಮೂರು ಇಕೋಸಿಸ್ಟಮ್ಗಳು ಸಹಿತ ಜೀವಿಗಳು ಇಂಟರಾಕ್ಷನ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಚಿತ್ರವನ್ನು ತೋರಿಸಿದ್ದೀನಿ. ಈ ಚಿತ್ರದಲ್ಲಿ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಲ್ಲ, ನಮ್ಮ ವಾತಾವರಣ, ಅಲ್ಲಿರ್ತಕ್ಕಂಥ ಲೇಯರ್ಸ್, ಅಲ್ಲಿ ಎಷ್ಟು ಲೇಯರ್ಸ್ ಇದೆ ಅನ್ನೋದು ತೋರಿಸಿದ್ದೀನಿ. ಮೊದಲನೇದು ಭೂಮಿಗೆ ಸೇರಿದಾಗೆ ಟ್ರೋಪೋಸ್ಫಿಯರ್ ಅಂತ ಇರುತ್ತೆ, ಸುಮಾರು ಎರಡರಿಂದ ಮೂರು ಕಿಲೋಮೀಟರ್ ಎತ್ತರದಲ್ಲಿರ್ತಕ್ಕಂಥದ್ದು, ಅಥವಾ ಐದರಿಂದ ಆರು ಕಿಲೋಮೀಟರ್ ಆಗಿರ್ಬೋದು. ಆಮೇಲೆ ಸ್ಟ್ರಾಟೋಸ್ಫಿಯರ್ ಅಂತ ಇದೆ, ಅದಾದಮೇಲೆ ಪ್ರೊಟೆಕ್ಟಿವ್ ಲೇಯರ್ ಓಝೋನ್ ಅಂತ ಇರುತ್ತೆ. ಈ ಟ್ರೋಪೋಸ್ಫಿಯರ್ ಅಂತ ಹೇಳ್ತೀವಲ್ಲ, ಅದರೊಳಗಡೆಗೆ ಗಾಳಿಯಲ್ಲಿ ಆಮ್ಲಜನಕ ಇರುತ್ತೆ, ಇಂಗಾಲದ ಡೈಆಕ್ಸೈಡ್ ಇರುತ್ತೆ, ನೈಟ್ರೋಜನ್ ಇರುತ್ತೆ, ಹೀಗೆ ಬೇರೆ ಬೇರೆ ಆಗಿರ್ತಕ್ಕಂಥ ಗಾಳಿಗೆ ಸಂಬಂಧವಾಗಿರ್ತಕ್ಕಂಥ ವಸ್ತುಗಳಿವೆ. ಇಲ್ಲಿ ನಮ್ಮ ಜೀವಿಗಳ ಸ್ಪೋರ್ಸ್, ಮೈಕ್ರೋ ಆರ್ಗ್ಯಾನಿಸಮ್ಸು ಇರೋದಕ್ಕೆ ಸಾಧ್ಯವಾಗುತ್ತೆ. ಸ್ಟ್ರಾಟೋಸ್ಫಿಯರ್ ಅನ್ನೋದ್ರಲ್ಲಿ ಜೀವಿಗಳಿರೋದಿಲ್ಲ, ಅಲ್ಲಿ ಒಳ್ಳೆಯ ಓಝೋನ್ ಇರುತ್ತೆ. ಓಝೋನ್ ಅಂತಕ್ಕಂಥದ್ದು ಒಂದು ಗಾಳಿಯ ರೂಪ. Ozone is a form of gas. It is made up of three atoms of oxygen, and that is a very important layer because it's a protective layer. That means from the sunlight, when the sunlight reaches the earth, sunlight has many types of radi- ultraviolet radiations which are very harmful to living beings. ಸೂರ್ಯನ ಬೆಳಕಿನಲ್ಲಿ ಅಲ್ಟ್ರಾವೈಲೆಟ್ ರೇಸ್ಗಳಿರುತ್ತೆ, ಅವು ಭೂಮಿಯ ಮೇಲಿರ್ತಕ್ಕಂಥ ಜೀವಿಗಳಿಗೆ ಅನ ಅನುಕೂಲವಾಗಿರೋದಿಲ್ಲ. ಆದ್ದರಿಂದ ಅದನ್ನು ತಡಿಬೇಕು. ಆ ತಡೆಯೋದಕ್ಕೋಸ್ಕರ ಗುಡ್ ಓಝೋನ್ ಓಝೋನ್ ಲೇಯರ್ ಅಂತಕ್ಕಂಥದ್ದಿರುತ್ತೆ. ಬ್ಯಾಡ್ ಓಝೋನ್ ಅಂದರೆ ಅನೇಕ ಕಡೆ ಸ್ವಲ್ಪ ಸ್ವಲ್ಪ ತೂತುಗಳಾಗಿ ಓಝೋನ್ ಲೀಕ್ ಆಗ್ತಿರುತ್ತೆ, ಅದು ಸಹಿತ ಬ್ಯಾಡ್ ಓಝೋನ್ ಅಂತ ಕರೀತಾರೆ. ಅಂದರೆ ಈ ಭೂಮಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಗಾಳಿಯಲ್ಲಿ ಮೂರು ಲೇಯರ್ ಇದೆ ಅನ್ನೋದನ್ನು ಜ್ಞಾಪಕ ಇಟ್ಕೊಳ್ಳಿ. ಅಲ್ಲೂ ಸಹಿತ ಜೀವಿಗಳು ಇರುತ್ತೆ.
ಇಲ್ಲಿ ನಿಮ್ಮ ಹತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಇಲ್ಲಿ ನಾನು ಬರೆದಿದ್ದೀನಿ. ಇದನ್ನು ನೀವು ಜ್ಞಾಪಕ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಯಾವುದೇ ಪರಿಸರ ವ್ಯವಸ್ಥೆಯಲ್ಲಿ ಜೀವಿಗಳಿರುತ್ತೆ. ಆ ಜೀವಿಗಳಿಗೆ ಜೈವಿಕ ಘಟಕ ಅಂತ ಕರೀತಾರೆ. ಮತ್ತು ಜೀವ ಇಲ್ಲದಿರ್ತಕ್ಕಂಥ ವಸ್ತುಗಳಿದೆಯಲ್ಲ, ಅದಕ್ಕೆ ಭೌತಿಕ ಅಂಶಗಳು ಅಂತ ಕರೀತಾರೆ ಅಥವಾ ಅಜೈವಿಕ ಘಟಕಗಳು ಅಂತ ಕರೀತಾರೆ. ಅಂದರೆ ಯಾವುದೇ ಪರಿಸರ ವ್ಯವಸ್ಥೆಯಲ್ಲಿ ಎರಡು ಜಾತಿಯ ಎರಡು ರೀತಿಯ ಘಟಕಗಳಿರುತ್ತೆ. There will be two kinds of materials, or we can say the constituents in in the in the ecosystem. One is the living constituents, uh, second is the non-living constituents. Uh, living constituents include all the living forms of plants, all the living forms of animals, and also microorganisms. And then the non-living part of the uh, atmosphere will include the, uh, the heat, rain, that's water, air, sometimes the soil, and then the minerals. All these will be non-living materials. ಎಲ್ಲ ಜೀವಿಗಳು ಪರಸ್ಪರ ಪ್ರತಿವರ್ತಿಸುತ್ತವೆ. ಅಂದರೆ plants and animals exchange their materials. Plants and animals exchange their materials to the soil and to the air. That means there will be a lot of interactions going on in the system, and therefore there this particular type of interaction and living beings and non-living beings uh, will be known by name ecosystem. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಇಲ್ಲಿ ಇಷ್ಟನ್ನು ನೀವು ಓದಿ ಇಲ್ಲಿ ತಿಳ್ಕೊಳ್ಳಿ. ಇಲ್ಲಿ ತೋರಿಸಿರ್ತಕ್ಕಂಥ ಒಂದು ಪ್ರೆಸೆಂಟೇಷನ್ನಲ್ಲಿ I have described trophic levels. Trophic levels ಅಂದ್ರೇನು? ಟ್ರೋಫಿಕ್ ಅಂತ ಹೇಳಿದರೆ ರಿಲೇಟಿಂಗ್ ಟು ಫುಡ್ ಅಥವಾ ನ್ಯೂಟ್ರಿಷನ್ ಅಂತ. ಲೆವೆಲ್ಸ್ ಅಂದರೆ ಬೇರೆ ಬೇರೆಯ ಭಾಗಗಳು ಅಂತ ಹೇಳ್ಬೋದು. ಪೋಷಣ ಸ್ತರಗಳು ಅಂದರೆ ಈ ಲಿವಿಂಗ್ ಬೀಯಿಂಗ್ಸ್ ಇದೆಯಲ್ಲ, ಅಂದರೆ ಜೀವ ಇರ್ತಕ್ಕಂಥ ವಸ್ತುಗಳಿದೆಯಲ್ಲ, ಅವುಗಳಿಗೆ ಆಹಾರ ಬೇಕಾಗುತ್ತೆ. ಈ ಪೋಷಣೆ ಅಥವಾ ಆಹಾರ ಅಂತ ಹೇಳ್ತೀವಲ್ಲ, ಇವುಗಳನ್ನು ಸಂಪಾದನೆ ಮಾಡಬೇಕಾದ್ರೆ, ತಗೊಳ್ಬೇಕಾದ್ರೆ ನಾಲ್ಕು ಹಂತಗಳಲ್ಲಿ ಆಗುತ್ತೆ, ಐದು ಹಂತಗಳಲ್ಲಾಗುತ್ತೆ ಅಂತ ನಾವು ಹೇಳ್ಬೋದು. ನಿಮ್ಮ ಪುಸ್ತಕದಲ್ಲಿ ಮೂರು ಹಂತ ಕೊಟ್ಟಿದ್ದಾರೆ, ಇಲ್ಲಿ ನಾನು ಐದು ಹಂತಗಳನ್ನು ಬರ್ತಿದ್ದೀನಿ. ಆದರೆ ಏನು ಬದಲಾವಣೆ ಆಗೋಲ್ಲ, ಎಲ್ಲ ಒಂದೇ ಆಗುತ್ತೆ. ಮೊದಲನೇದು ಉತ್ಪಾದಕರು ಅಂತ, ಪ್ರೊಡ್ಯೂಸರ್ಸ್ ಅಂತ ಕರೀತಾರೆ. ಇವುಗಳಲ್ಲಿ ಇವು ಸೂರ್ಯನ ಬೆಳಕಿನಲ್ಲಿರ್ತಕ್ಕಂಥ ಎನರ್ಜಿ ಅಂದರೆ ಎನರ್ಜಿ ಅಂತ ಹೇಳಿದರೆ ಶಕ್ತಿ, ಅದನ್ನು ಹೀರ್ಕೊಂಡು ತಮ್ಮ ಎಲೆಗಳಲ್ಲಿ, ಅಂದರೆ ಕ್ಲೋರೋಪ್ಲಾಸ್ಟ್ ಅಂತ ಹೇಳ್ತೀವಲ್ಲ, ಆ ಎಲೆಗಳಲ್ಲಿ ಕ್ಲೋರೋಪ್ಲಾಸ್ಟ್ನಲ್ಲಿ ಅವನ್ನು ಶೇಖರಿಸಿ ಹಣ್ಣು, ಕಾಯಿ, ಹೀಗೆ ಮೊದಲ ಸಸ್ಯ ಸಸ್ಯದ ಭಾಗ, ಹೀಗಾಗಿ ಎಲ್ಲ ಶಕ್ತಿಯನ್ನಾದರೂ ಶೇಖರಣೆ ಮಾಡುತ್ತೆ. ಇವಕ್ಕೆ ಉತ್ಪಾದಿಸು ಉತ್ಪಾದಕರು ಅಂತ ಕರೀತಾರೆ. ಉತ್ಪಾದಕರು ಪ್ರೊಡ್ಯೂಸರ್ಸ್ ಇಲ್ಲದೆ ಹೋದರೆ ಜೀವನ ಇರೋದಕ್ಕೆ ಸಾಧ್ಯವಿಲ್ಲ. ಇದು ಫಸ್ಟ್ ಲೆವೆಲ್, ಬೇಸಿಕ್ ಲೆವೆಲ್ ಇದು. ಇಲ್ಲಿ green plants are important. Green plants ಭೂಮಿ ಮೇಲಾಗ್ಬೋದು ಅಥವಾ ಸಮುದ್ರ ಅಂತ ಕಡೆಗೆ ಆಲ್ಗೆ ಅಂತಿರುತ್ತೆ, ಅಲ್ಲಾಗ್ಬೋದು. ಈ ಗ್ರೀನ್ ಪ್ಲಾಂಟ್ಸ್ ಅಂತಕ್ಕಂಥದ್ದು ಮೊದಲನೆಯ ಲೆವೆಲ್, ಫಸ್ಟ್ ಲೆವೆಲ್ ಅದು. ಎರಡನೇ ಲೆವೆಲಲ್ಲಿ ಪ್ರಾಥಮಿಕ ಭಕ್ಷಕರು ಅಂತ ಕರಿತೀವಿ, that is primary consumers. Consumers ಅಂದರೆ ತಿಂತಕ್ಕಂಥವ್ರು, ಅಂದರೆ ಇವು ಈ ಇಲ್ಲಿ ಪ್ರಾಣಿಗಳು ಬರುತ್ತೆ. ಮೊದಲನೇ ಹಂತದಲ್ಲಿ ಬರೀ ಸಸ್ಯಗಳಿರುತ್ತೆ. ಎರಡನೇ ಟ್ರೋಫಿಕ್ ಲೆವೆಲಲ್ಲಿ ಪ್ರೈಮರಿ ಕನ್ಸ್ಯೂಮರ್ಸ್ ಪ್ರಾಣಿಗಳು ಬರುತ್ತೆ. ಈ ಪ್ರಾಣಿಗಳೇನು, ಇವು ಕೇವಲ ಸಸ್ಯದ ಆಹಾರವನ್ನು ತಿಂದು ಜೀವನ ಮಾಡ್ತಕ್ಕಂಥ ಪ್ರಾಣಿಗಳು, ಇವು ಪ್ರಾಥಮಿಕ ಭಕ್ಷಕರು ಅಂತ ಕರೀತಾರೆ. ಇಲ್ಲಿ ಕೀಟಕಗಳಾಗ್ಬೋದು, ಕೆಲವು ಸಸ್ತನಿಗಳಾಗ್ಬೋದು. ಉದಾಹರಣೆಗೆ ಹಸು, ಕುರಿ, ಮೇಕೆ ಇಂಥ ಪ್ರಾಣಿಗಳು ಸಹಿತ ಆಗ್ಬೋದು. ಅಂದರೆ ಅನೇಕ ಜಾತಿಯ ಪ್ರಾಣಿಗಳು ಸಸ್ಯಾಹಾರಿಗಳಾಗಿರುತ್ತೆ. ಅವು ಪ್ರೈಮರಿ ಪ್ರೈಮರಿ ಕನ್ಸ್ಯೂಮರ್ಸ್ ಅಂತ ಕರೀತಾರೆ. ಅದು ಎರಡನೇ ಸ್ತರ ಅಥವಾ ಸೆಕೆಂಡ್ ಲೆವೆಲ್. ಮೂರನೇ ಟ್ರೋಫಿಕ್ ಲೆವೆಲಲ್ಲಿ ಅಥವಾ ಮೂರನೇ ಸ್ತರದಲ್ಲಿರ್ತಕ್ಕಂಥದ್ದು ದ್ವಿತೀಯ ಭಕ್ಷಕರು ಅಂತ. ಈ ದ್ವಿತೀಯ ಭಕ್ಷಕರು ಅಂದರೆ ಸೆಕೆಂಡರಿ ಕನ್ಸ್ಯೂಮರ್ಸ್ ಅಂತ. ಸೆಕೆಂಡರಿ ಕನ್ಸ್ಯೂಮರ್ಸ್ ಅಂದ್ರೇನು? ಇವು ಸಣ್ಣ ಮಾಂಸಾಹಾರಿಗಳು. ಇವು ಪ್ರಾಥಮಿಕ ಭಕ್ಷಕರಿದ್ದಾರಲ್ಲ, ಪ್ರೈಮರಿ ಕನ್ಸ್ಯೂಮರ್ಸು, ಆ ಪ್ರಾಣಿಗಳ ಮೇಲೆ ಇವು ಜೀವನ ಮಾಡುತ್ತೆ. ಉದಾಹರಣೆಗೆ ಕೀಟಕಗಳು ಅಂತ ಹೇಳೋಣ. ಈ ಕೀಟಕಗಳನ್ನು ಕಪ್ಪೆ ತಿನ್ನುತ್ತೆ, ಕಪ್ಪೆಯನ್ನು ಹಾವು ತಿನ್ಬೋದು. ಹಾವು ಅಂತಕ್ಕಂಥದ್ದು ಸೆಕೆಂಡರಿ ಟ್ರೋಫಿಕ್ ಲೆವೆಲಲ್ಲಿರುತ್ತೆ. ಇದು ಥರ್ಡ್ ಟ್ರೋಫಿಕ್ ಲೆವೆಲ್ ಆಯಿತು. ಮತ್ತು ಸರ್ವಭಕ್ಷಣ ಅಂತ ಹೇಳ್ತೀವಿ, ಇದು ತೃತೀಯ ಭಕ್ಷಕರು. ಅಂದರೆ ಇದು ನಾಲ್ಕನೇ ಸ್ತರ, ಫೋರ್ತ್ ಲೆವೆಲಲ್ಲಿ, ಫೋರ್ತ್ ಟ್ರೋಫಿಕ್ ಲೆವೆಲಲ್ಲಿ ಇರ್ತಕ್ಕಂಥದ್ದು ಆಮ್ನಿವೋರ್ಸ್ ಅನಿಮಲ್ಸ್ ಅಂತ. ಆಮ್ನಿವೋರ್ಸ್ ಅಂತಂದರೆ they eat both plant material and also animal material. ಉದಾಹರಣೆಗೆ ಇವನ್ ಮ್ಯಾನ್, ಮನುಷ್ಯರು ಸಹಿತ ಪ್ರಾಣಿಗೆ ಸಂಬಂಧಪಟ್ಟಂಥ ಆಹಾರ ತಗೊಳ್ತಾರೆ, ಸಸ್ಯಕ್ಕೆ ಸಂಬಂಧ ಆಹಾರನ ತಗೊಳ್ತಾರೆ. ಇವರೆಲ್ಲರೂ ಸಹಿತ ಫೋರ್ತ್ ಟ್ರಾಫಿಕ್ ಲೆವೆಲಲ್ಲಿದ್ದಾರೆ. ಬರ್ಡ್ಸ್ ಆಗ್ಬೋದು, ಮಂಕೀಸ್ ಆಗ್ಬೋದು, ಮತ್ತು ಇನ್ನು ಕೆಲವು ರೆಪ್ಟೈಲ್ಸ್ ಆಗ್ಬೋದು, ಇನ್ಸೆಕ್ಟ್ಸ್ ಆಗ್ಬೋದು. ಇನ್ಸೆಕ್ಟ್ಸಲ್ಲಿ ಉದಾಹರಣೆ ಕೊಡಬೇಕು ನಿಮಗೆ ಅಂತಂದರೆ ಹನಿ ಬಿ, ಜೇನುತುಪ್ಪವನ್ನು ಶೇಖರಣೆ ಮಾಡ್ತಕ್ಕಂಥ ಜೇನು ನೊಣ ಇದೆಯಲ್ಲ, ಆ ಜೇನು ನೊಣ ಸಸ್ಯದಲ್ಲಿರ್ತಕ್ಕಂಥ ಸ ಸಕ್ಕರೆಯನ್ನು ಹೀರ್ಕೊಳ್ಳುತ್ತೆ, ಸಣ್ಣ ಸಣ್ಣ ಕೀಟಗಳನ್ನು ತಿನ್ನುತ್ತೆ, ಅದು ಸಹಿತ ಆಮ್ನಿವರ್ಸ್. ಇದು ಫೋರ್ತ್ ಲೆವೆಲ್ ಆಯಿತು. ಫಿಫ್ತ್ ಲೆವೆಲಲ್ಲಿ ಅಪ್ಪಟ ಮಾಂಸಾಹಾರಿಗಳು, ಏಪೆಕ್ಸ್ ಲೆವೆಲ್ ತುದಿಯಲ್ಲಿರುತ್ತದು. ಉದಾಹರಣೆಗೆ ಐದನೇ ಫಿಫ್ತ್ ಲೆವೆಲ್ ಅದು ಲಯನ್ಸು, ಟೈಗರ್ಸು. ಇವುಗಳು ಸಸ್ಯಾಹಾರಿಗಳಾಗೋಲ್ಲ, ಅವುಗಳಿಗೆ ಮಾಂಸನೇ ಬೇಕಾಗ್ಬೋದು. ಇವುಗಳ ಜೊತೆಗೆ ಇನ್ನೂ ಒಂದು ಲಿವಿಂಗ್ ಬೀಯಿಂಗ್ಸ್, ಜೀವಿಗಳಿರುತ್ತೆ. ಆ ಜೀವಿಗಳಿಗೆ ವಿಘಟಕಗಳು ಅಥವಾ ಡಿಕಂಪೋಸರ್ಸ್ ಅಂತ ಕರೀತಾರೆ. ಇವು ಸಾಮಾನ್ಯವಾಗಿ ಸೂಕ್ಷ್ಮ ಜೀವಿಗಳಾಗಿರುತ್ತೆ. ಈ ಸೂಕ್ಷ್ಮ ಜೀವಿಗಳು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸತ್ತ ಪ್ರಾಣಿಗಳು ಅಥವಾ ಸತ್ತ ಸಸ್ಯಗಳನ್ನ ವಿಭಜನೆ ಮಾಡಿ ಆ ಜೀವಿಗಳಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಭೂಮಿಗೆ ತಂದುಕೊಡುತ್ತೆ. These organisms decompose living and non living materials also and get the materials back to earth, to the source, and they are called decomposers. Many microorganisms are decomposers. ಈ ಕೆಳಗಡೆ ನಾನು ಒಂದು ಆಹಾರ ಸರಪಳಿ ಅಂತ ಕೊಟ್ಟಿದ್ದೀನಿ, ಫುಡ್ ಚೈನ್ ಅಂತ ಕೊಟ್ಟಿದ್ದೀನಿ. ಎಕ್ಸಾಂಪಲ್ ಫುಡ್ ಚೈನ್ ಅಂತ ಕರಿತೀವಿ ಇದಕ್ಕೆ. What is food chain ಅಂತ ಕೇಳ್ಬೋದು. ಹಸಿರು ಸಸ್ಯವನ್ನ ಕೀಟಕಗಳು ತಿನ್ಬೋದು, ಉತ್ಪಾದಕರನ್ನ ಪ್ರೈಮರಿ ಕನ್ಸ್ಯೂಮರ್ಸ್ ತಿಂತಾರೆ, ಆಮೇಲೆ ಕಪ್ಪೆ ಅದನ್ನು ತಿನ್ನುತ್ತೆ ಕೀಟಕಗಳನ್ನ, ಹಾವು ಕಪ್ಪೆಯನ್ನು ತಿನ್ನುತ್ತೆ, ಹದ್ದು ಹಾವಿನ ಹಾವನ್ನು ತಿನ್ಬೋದು, ಹುಲಿ ಹದ್ದು ಮುಂತಾದ ಪ್ರಾಣಿಗಳನ್ನ ತಿನ್ನುತ್ತೆ. ಮತ್ತೆ ಮನುಷ್ಯ ಹುಲಿಯ ಮಾಂಸವನ್ನು ಬಿಟ್ಟು ಬೇರೆ ಮಾಂಸಗಳನ್ನು ತಿಂತಾನೆ. ಆದ್ದರಿಂದ ಈ ಇದು ಒಂದು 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 ಫುಡ್ ಚೈನ್ ಅಂತ ಕರಿತೇವೆ. ಒಂದು ಇಂಥದ್ದು ಅನೇಕ ಅನೇಕ ಆಹಾರ ಸರಪಳಿಗಳು ಕಂಡು ಬರುತ್ತೆ. ಇದನ್ನು ಫುಡ್ ಚೈನ್ ಅಂದ್ರೆ ಏನು ಅಂತ ಹೇಳಿದ್ರೆ, ಒಂದು ಒಂದು ಜೀವಿಯಿಂದ ಇನ್ನೊಂದು ಜೀವಿಗೆ ಆಹಾರವಾಗೋದು, ಆ ಜೀವಿ ಇನ್ನೊಂದು ಜೀವಿಗೆ ಆಹಾರವಾಗುತ್ತೆ. ಹೀಗೆ ಅನೇಕ ಪ್ರಾಣಿಗಳು ಬೇರೆ ಬೇರೆಯ ಪ್ರಾಣಿಗಳನ್ನು ತಿನ್ನಲ್ಪಡುತ್ತೆ. ಆ ಒಂದು ರೀತಿಯ ಚೈನ್ಗೆ ಫುಡ್ ಚೈನ್ ಅಥವಾ ಆಹಾರ ಸರಪಳಿ ಅಂತ ಕರೀತಾರೆ. ಇಲ್ಲಿ ಎರಡು ಚಿತ್ರವನ್ನು ಕೊಟ್ಟಿದ್ದೀನಿ. ಇದು ಕರ್ನಾಟಕ ಟೆಕ್ಸ್ಟ್ ಬುಕ್ ಇರ್ತಕ್ಕಂಥ ಚಿತ್ರಗಳು. ಎಡಭಾಗದಲ್ಲಿ ಟ್ರೋಫಿಕ್ ಲೆವೆಲ್ಸ್ ಅಂತ ಬರೆದಿದ್ದೀನಿ. Trophic levels means the levels in nutrition system or energy getting system ಅಂತ. Producers will get producer the first level, then primary consumers second level, secondary consumer third level, tertiary consumers fourth level. ಈ ಎಲ್ಲವೂ ಸಹಿತ ಬೇರೆ ಬೇರೆ ಲೆವೆಲ್ಸ್ ಅಲ್ಲಿರುತ್ತೆ. ಇದನ್ನ ಜ್ಞಾಪಕ ಇಟ್ಟು ಇದಕ್ಕೆ ಟ್ರೋಫಿಕ್ ಲೆವೆಲ್ಸ್ ಅಂತ ಕರೀತಾರೆ. ಇನ್ನೊಂದು ಪಕ್ಕದಲ್ಲಿ ಆಹಾರ ಸರಪಳಿ ಫುಡ್ ಚೈನ್ ಕೊಟ್ಟಿದ್ದೀನಿ. ಫುಡ್ ಚೈನಲ್ಲಿ ಎ ಬಿ ಸಿ ಮೂರು ತರ ಕೊಟ್ಟಿದ್ದೀನಿ. ಅದನ್ನು ನೀವು ನೋಡಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ಮೊದಲನೇದರಲ್ಲಿ ಮೂರು ಇದೆ. ಒಂದು ಮರ ಸ ಇದೆ, ಅದನ್ನು ಜಿಂಕೆ ತಿಂತಾ ಇದೆ. ಆ ಜಿಂಕೆಯನ್ನು ಟೈಗರ್ಸ್ ತಿನ್ಬೋದು. ಎರಡನೇ ಬಿ ಅನ್ನೋದ್ರೊಳಗಡೆ ಸಣ್ಣ ಸಣ್ಣ ಮ ಸಸ್ಯಗಳಿವೆ. ಸಸ್ಯಗಳನ್ನು ಈ ಚಿಟ್ಟೆ ಮಿಡತೆ ತಿಂತಾ ಇದೆ. ಈ ಮಿಡತೆಯನ್ನು ಕಪ್ಪೆ ತಿನ್ಬೋದು. ಕಪ್ಪೆಯನ್ನು ಹಾವು ತಿನ್ನುತ್ತೆ, ಹಾವನ್ನು ಹದ್ದು ತಿನ್ನುತ್ತೆ. ಇನ್ನೊಂದು ಕಡೆ ನೋಡಿದಾಗ ಅಲ್ಲೂ ಸಹಿತ ಹಸಿರು ಸಸ್ಯ ಇದೆ, ಅದನ್ನು ಚೇಳುಗಳು ತಿಂತಾ ಇದೆ. ಆಮೇಲೆ ಮೀನು ಚೇಳನ್ನು ತಿನ್ಬೋದು, ಮೀನನ್ನು ಕೊಕ್ಕರೆ ತಿನ್ಬೋದು. ಹೀಗೆ ಇದು ಒಂದು ಫುಡ್ ಚೈನ್ ಆಯಿತು. ಹೀಗೆ ಫುಡ್ ಚೈನ್ ಅಂತಕ್ಕಂಥದ್ದು ಬೇರೆ ಬೇರೆಯ ಜೀವಿಗಳನ್ನು ಆಹಾರಕ್ಕೋಸ್ಕರ ಸೇರಿಸ್ತಕ್ಕಂಥ ಒಂದು ಚಿತ್ರ. Food chain is nothing but a link that connects the different organisms for the sake of food. That is known as food chain. ಈ ಚಿತ್ರವನ್ನು ಸಹಿತ ನಾನು ಕರ್ನಾಟಕ ಟೆಕ್ಸ್ಟ್ ಬುಕ್ನಿಂದ ತಗೊಂಡಿದ್ದೀನಿ. ಇದಕ್ಕೆ ಆಹಾರ ಜಾಲ ಅಂತ ಕರೀತಾರೆ ಅಥವಾ ಫುಡ್ ವೆಬ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿ ನೀವು, ಅನೇಕ ಪ್ರಾಣಿಗಳು ಒಂದಕ್ಕೆ ಒಂದನ್ನ ತಿನ್ನೋದನ್ನ ಆರೋ ಮಾರ್ಕ್ಗಳಲ್ಲಿ ತೋರಿಸಿದ್ದಾರೆ. ಅಂದ್ರೆ ಒಂದು ದೊಡ್ಡ ಜಾಲವಾಗಿ ಪರಿವರ್ತಿಸಿ ಆಗಿದೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಸ್ವಲ್ಪ ಕಷ್ಟಪಟ್ಟು ಇದನ್ನು ಓದಬೇಕಾಗತ್ತೆ. You to you have to study the diagram carefully and then you will be able to tell what do you mean by food web. Food web is nothing but connecting various uh, living organisms for the sake of food, and that kind of chain is known as food web. It is a very complex system and uh, you can study this carefully. ಈ ಚಿತ್ರದಲ್ಲಿ ನಾನು ವಿಘಟಕಗಳು ಅಂದರೆ ಡಿಕಂಪೋಸರ್ಸ್ ಬಗ್ಗೆ ಹೇಳಿದ್ದೀನಿ. ಇದನ್ನ ಸ್ವಲ್ಪ ಚಿತ್ರವನ್ನು ಸರಿಯಾಗಿ ಅರ್ಥ ಮಾಡಿಕೊಡಿ. ಇಲ್ಲಿ ಎರಡು ಭಾಗ ತೋರಿಸಿದ್ದೀನಿ. ಎಬೋವ್ the soil ಅಂತ ಒಂದಿದೆ, ಬಿಲೋ the soil ಅಂತ ಇನ್ನೊಂದಿದೆ, ಇನ್ಸೈಡ್ the soil ಅಂತ. ಎಬೋವ್ the soil ಅಂತ ಹೇಳಿದಾಗ ಅಲ್ಲೇನಾಗಿದೆ, ಹಸಿರು ಸಸ್ಯಗಳಿವೆ, green plants are there, trees are there, animals are there, and there you do not find mo the decomposers. But there will be nitrogen in the air. That nitrogen is taken by the mic- microorganisms and that will be fixed in the plant body. And, and when you come inside the soil, you find many organisms which are all microorganisms. They fix the nitrogen in the soil. They decompose the, the dead organisms into, into uh, various components, and they also fix nitrate. That means decomposers play a, a big role in getting back the materials, minerals back to the resources. That is the decomposers. Decomposers normally work inside the soil.
ಈ ಒಂದು ಪಿ ಪಿ ಟಿಯಲ್ಲಿ ಬಯೋಲಾಜಿಕಲ್ ಮ್ಯಾಗ್ನಿಫಿಕೇಶನ್ ಅಂದ್ರೆ ಏನು ಅಂತ ಹೇಳಿದ್ದೀನಿ. ಇದನ್ನು ಕ್ವಶನ್ ಕೇಳ್ಬೋದು, what is biological magnification or what is biological amplification? Bio amplification ಅಂತಲೂ ಕರೀತಾರೆ ಇದನ್ನು. ಜೈವಿಕ ಸಂವರ್ಧನೆ ಅಂದ್ರೇನು ಅಂತ ಕೇಳ್ಬೋದು. ಕೆಲವು ರಾಸಾಯನಿಕಗಳು ಗರಿಷ್ಠ ಸಾಂದ್ರತೆಯಲ್ಲಿ ನಮ್ಮ ದೇಹದಲ್ಲಿ ಸಂಗ್ರಹವಾಗುತ್ತದೆ. ಅಂದರೆ ಅನೇಕ ರಾಸಾಯನಿಕ ವಸ್ತುಗಳನ್ನು ಸಮ ನಮ್ಮ ದೇಹಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಎಲ್ಲಿಂದ ಬಂತು ಅದು ಅಂತ ಕೇಳಿದರೆ ನಾವು ಹೇಳಬೇಕಾ ಏನು ಹೇಳ್ಬೋದು ಅಂತಂದರೆ, ಇದು ಇದು ಹೇಗೆ ಬರುತ್ತೆ, ನಮ್ಮ ದೇಹದಲ್ಲಿ ಸಂಗ್ರಹವಾಗಿಬಿಡುತ್ತೆ, ಅದು ಜೀರ್ಣವಾಗೋದಿಲ್ಲ ಅಂತ ಅದಕ್ಕೆ ನಾವು ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅಂತ ಕರಿತೀವಿ. ಇದಕ್ಕೆ ನಮ್ಮ ಆಹಾರ ಧಾನ್ಯಗಳಾದ ಗೋಧಿ ಮತ್ತು ಅಕ್ಕಿ, ತರಕಾರಿ, ಹಣ್ಣುಗಳು, ಮಾಂಸ ಇವುಗಳ ಇವುಗಳಲ್ಲಿ ಕೀಟನಾಶಕಗಳ ಅವಶೇಷಗಳು ಹೊಂದಿರುತ್ತೆ. ಅಂದರೆ ಕೀಟನಾಶಕ ಅಂತಂದರೆ ಇನ್ಸೆಕ್ಟಿಸೈಡ್ಸ್. ರೈತರು ಆಹಾರ ವಸ್ತುಗಳನ್ನು ಬೆಳಿಬೇಕಾದ್ರೆ ಕೀಟನಾಶಕ ಆದ ಡಿ ಡಿ ಟಿಯನ್ನು ಹಾಕ್ತಾರೆ. ಈ ಡಿ ಡಿ ಟಿ ಅಂತಕ್ಕಂಥ ಒಂದು ಕೆಮಿಕಲ್ ಇದೆಯಲ್ಲ, ಅದು ಸಸ್ಯಗಳಿಗೆ ಹಾಕಿದರೆ ಸಸ್ಯಗಳಿಂದ ಅದು ನಮ್ಮ ದೇಹಕ್ಕೆ ಬಂದು ಸೇರ್ಕೊಳ್ಳುತ್ತೆ. ನಮ್ಮ ದೇಹಕ್ಕೆ ಡೈರೆಕ್ಟಾಗಿ ಬರೋದಿಲ್ಲ, ಆದರೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಆಹಾರದಲ್ಲಿ ಬಂದು ಸೇರಿಕೊಂಡು ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಇದಕ್ಕೆ ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅಂತ ಕರೀತಾರೆ. Biological magnification is significant environmental issue. It refers to the accumulation of toxic substances in the food chain. Food ಚೈನಲ್ಲಿ toxic material ಸೇರ್ಕೊಳ್ಳುತ್ತೆ. ಹೇಗೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದರೆ ಅದು ಬೇರೆ ಬೇರೆಯ ಆಹಾರ ಪದಾರ್ಥಗಳ ಜೊತೆಗೆ ಬಂದು ಆ ಜೀವಿಗಳ ದೇಹದಲ್ಲಿ ಸೇರ್ಕೊಳ್ಳುತ್ತೆ, ಅದು ಕರಗೋದಿಲ್ಲ. ಅದಕ್ಕೆ ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅಂತ ಕರೀತಾರೆ. I have listed here ten questions which are very important for you to answer them, know the answers, so that you will get at least two to three questions in your public examination that will help you to get four to five marks. I will explain these questions and answers in my next P P T, where the ten questions will be answered by me, so that you will be able to learn them well. ಈ ಪಿ ಪಿ ಟಿಯಲ್ಲಿ ನಾನು ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಈ ಹತ್ತು ಪ್ರಶ್ನೆಗಳು ಈ ಒಂದು ಟಾಪಿಕ್ ಇದೆಯಲ್ಲ, ಪರಿಸರ ಅಂತಕ್ಕಂಥದ್ದು, ಆ ಪರಿಸರ ಅಂತಕ್ಕಂಥ ಟಾಪಿಕ್ನಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಹತ್ತು ಪ್ರಶ್ನೆಗಳ ರೂಪದಲ್ಲಿ ನಾವು ಕೇಳ್ಬೋದು. ನಿಮ್ಮ ಪರೀಕ್ಷೆಗೆ ನಾಲ್ಕರಿಂದ ಐದು ನಂಬರ್ಗೆ ಈ ಪ್ರಶ್ನೆಗಳಲ್ಲಿ ಇದೇ ರೀತಿಯ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಬರ್ಬೋದು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಮುಂದಿನ ಪ್ರೆಸೆಂಟೇಷನಲ್ಲಿ ಮಾಡ್ತೀನಿ. ಈ ಹತ್ತು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೆದು ನೀವು ಅದನ್ನು ಕಲ್ತ್ಕೊಂಡ್ರೆ ನಿಮಗೆ ಮೂರರಿಂದ ಐದು ನಂಬರು ಡೆಫಿನೆಟ್ ಬರುತ್ತೆ. ಆದ್ದರಿಂದ ಈ ಪ್ರಶ್ನೆಗಳನ್ನು ಮತ್ತು ಉತ್ತರವನ್ನು ಮುಂದಿನ ಪಿ ಪಿ ಟಿಯಲ್ಲಿ ನೋಡಿ ಕಲ್ತ್ಕೊಳ್ಳಿ. ಈ ಒಂದು ಪ್ರೆಸೆಂಟೇಷನ್ ಮಾಡೋದಕ್ಕೋಸ್ಕರ ನಾನು ಕರ್ನಾಟಕ ಟೆಕ್ಸ್ಟ್ ಬುಕ್ ಹತ್ತನೇ ಕ್ಲಾಸಿನ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು, ಕೆಲವು ಚಿತ್ರಗಳನ್ನು ತೆಗೆದುಕೊಂಡಿದ್ದೀನಿ. ಅವರಿಗೆ ನಿಮ್ಮ ಪರವಾಗಿ ನನ್ನ ಒಂದು ಧನ್ಯವಾದಗಳು. ಕ್ರಿಯೇಟಿವ್ ಕಾಮನ್ಸಿಂದ ಒಂದೆರಡು ಚಿತ್ರವನ್ನು ತಗೊಂಡು ನೀವು ಇಲ್ಲಿ ಹಾಕಿದ್ದೀನಿ, ಅವರಿಗೂ ಸಹಿತ ನನ್ನ ಧನ್ಯವಾದಗಳು. ಯೂಟ್ಯೂಬ್ನವರು ಇದನ್ನು ಪಬ್ಲಿಷ್ ಮಾಡೋದ್ರಿಂದ ಅವರಿಗೂ ನನ್ನ ಧನ್ಯವಾದಗಳು. ನೀವು ಇದನ್ನು ನೋಡಿ ಕಲ್ತ್ಕೊಂಡ್ರೆ ನಿಮಗೆ ಪರೀಕ್ಷೆ ಒಳ್ಳೆಯದಾಗತ್ತೆ, ನಿಮಗೂ ಒಳ್ಳೆಯದಾಗಲಿ. Thank you very much.